ಜೈ ಶ್ರೀರಾಮ್. ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ಮಹಾಗಣಾಧಿಪತಿಯೇ ನಮೋ ನಮಃ. ಶ್ರೀ ಮಹಾಸರಸ್ವತ್ಯೇ ನಮೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಜೈ ಗುರುದೇವ ದತ್ತ ಮಹಾರಾಜ್ ಕಿ ಜೈ. ಅಕ್ಷ ಸನಾತನ ಧರ್ಮದಲ್ಲಿ ಆಶೀರ್ವಚನ ಮತ್ತು ಅಕ್ಷತಗಳ ಪ್ರಭಾವವನ್ನು ನಾವು ಈ ಭಾಗದಲ್ಲಿ ವಿಚಾರಿಸೋಣ. ಆಶೀರ್ವಚನಕ್ಕೆ ಅಕ್ಷತಗಳಿಗೆ ಏನು ಸಂಬಂಧ ಇದೆ? ಆಶೀರ್ವಚನಗಳಲ್ಲಿ ಅಕ್ಷತಗಳಲ್ಲಿ ಪ್ರಧಾನವಾಗಿ ಅರಿಶಿನ ಮತ್ತು ಕುಂಕುಮ, ಅಕ್ಕಿ ಸೇರಿಸಿ ತಲೆ ಮೇಲೆ ಹಾಕುವುದು, ಅಕ್ಷತ ಹಾಕುವುದು, ಇದು ಆಶೀರ್ವಚನ. ಭಾರತೀಯ ಸಂಸ್ಕೃತಿ ಆಶೀರ್ವಚನ ಒಂದು ಭಾಗ. ಅನೇಕ ಅನೇಕ ಸಂದರ್ಭಗಳಲ್ಲಿ ಹಿರಿಯರು ಸಣ್ಣವರಿಗೆ ಈ ಆಶೀರ್ವಚನವನ್ನು ಮಾಡೋದುಂಟು. ವಿದ್ಯಾರ್ಥಿಗಳನ್ನು ವಿದ್ಯಾಪ್ರಾಪ್ತಿರಸ್ತು ಎಂದು, ಹೆಣ್ಣು ಮಕ್ಕಳನ್ನು ದೀರ್ಘ ಸುಮಂಗಲಿ ಭವ ಎಂದು, ಅದೇ ರೀತಿಯಲ್ಲಿ ಪುರುಷರಿಗೆ ನಾವು ದೀರ್ಘಾಯುಷ್ಮಾನ್ ಭವ, ಈ ರೀತಿಯಲ್ಲಿ ನಾವು ಆಶೀರ್ವಚನಗಳನ್ನು ನಾವು ಸಮಾಜದಲ್ಲಿ ನೋಡುವುದಿದೆ. ಯಜ್ಞಯಾಗಾದಿ ಕ್ರತುಗಳು, ಹಿರಿಯ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡುವಾಗ ನಾವು ಅಲ್ಲಿರುವಂತಹ ಪಂಡಿತರು ಗೋಬ್ರಾಹ್ಮಣೇಭ್ಯ ಶುಭಂ ಭವತು, ಲೋಕ ಸಮಸ್ತ ಸುಖಿನೋ ಭವಂತು ಎಂದು ಹೇಳುವುದು ನೋಡ್ತಾ ಇರ್ತೀವಿ. ಲೋಕ ಸಮಸ್ತ ಸುಖಿನೋ ಭವಂತು ಅಂದರೆ ಈ ಲೋಕವೆಲ್ಲ, ಪ್ರಪಂಚವೆಲ್ಲ ಸೌಖ್ಯವಾಗಿ ಇರಬೇಕು ಎನ್ನುವ ಆಶೀರ್ವಚನ. ಅದೇ ರೀತಿಯಲ್ಲಿ ಗೋಬ್ರಾಹ್ಮಣೇಭ್ಯ ಶುಭಂ ಭವತು, ಗೋವುಗಳು ಮತ್ತು ಬ್ರಾಹ್ಮಣರು ಸೌಖ್ಯವಾಗಿ ಇರಬೇಕು. ಇದರಿಂದ ಏನು ಲಾಭ? ಬ್ರಾಹ್ಮಣನು ಒಬ್ಬನು ಸೌಖ್ಯವಾಗಿದ್ದರೆ ಸಮಾಜಕ್ಕೆ ಹಿರಿಯ ಒಳ್ಳೆಯ ಮಾ ಮಾತುಗಳನ್ನು ತಿಳಿಸಿ ತಿಳಿಸಿ ಸಮಾಜವನ್ನು ಸಕ್ರಮ ಮಾರ್ಗದಲ್ಲಿ ಇಡಲು ಅವಕಾಶವಿದೆ. ಅದೇ ರೀತಿಯಲ್ಲಿ ಗೋವುಗಳಿಂದ ಬರುವಂತಹ ಪಂಚಗವ್ಯಗಳಿಂದ ಲೋಕವೆಲ್ಲ ಯಜ್ಞಯಾಗಾದಿ ಕ್ರತುಗಳು ನಡೆಯುವುದಕ್ಕೆ ಅವಕಾಶ ಇದೆ. ಆ ಕಾರಣದಿಂದ ಲೋಕ ಸಮಸ್ತ ಸುಖಿನೋ ಭವಂತು, ವಂಶವೆಲ್ಲ ವೃದ್ಧಿಯಾಗಬೇಕು, ಇಂತಹ ಆಶೀರ್ವಚನಗಳನ್ನು ನಾವು ನೋಡ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ಈ ಆಶೀರ್ವಚನಗಳಿಗೆ ಪ್ರಭಾವ ಇರುತ್ತದೆ, ಇದಕ್ಕೆ ಫಲ ಇರುತ್ತದೆ ಎಂಬುದ್ರ ಬಗ್ಗೆ ನೋಡೋಣ. ಅಂದರೆ ಸದಾಚಾರ ರೂಪದಲ್ಲಿ, ಸದಾಚಾರದಲ್ಲಿರುವಂತಹ ಬ್ರಾಹ್ಮಣರು, ಹಿರಿಯರು ಮಾಡುವಂತಹ ಆಶೀರ್ವಚನಗಳಿಂದ ಪ್ರಭಾವ ಖಂಡಿತ ಇರುತ್ತದೆ. ಜಾತಕದಲ್ಲಿರುವಂತಹ ದೋಷಗಳು ಖಂಡಿತ ತೊಲಗಿ, ಅಕಾಲ ಮೃತ್ಯು ದೋಷಗಳು ಕೂಡ ತೊಲಗಿ ಜೀವನದಲ್ಲಿ ಉನ್ನತ ಸ್ಥಾಯಿಗೆ ನಾವು ಹೋಗುವುದಕ್ಕೆ ಅವಕಾಶ ಇರುತ್ತದೆ. ಗತ ಜನ್ಮಗಳಲ್ಲಿ ಮಾಡುವ ಮಾಡಿರುವಂತಹ ಪಾಪಗಳು ಕೂಡ ನಾಶವಾಗುವುದಕ್ಕೆ ಅವಕಾಶವಿದೆ. ಗುರುಗಳು, ಸಿದ್ಧ ಯೋಗಿಗಳು, ಯೋಗ ಯೋಗಿಗಳು, ವೇದ ಪಂಡಿತರು ನಮಗಿಂತ ಸಣ್ಣವರಾದರೂ ಕೂಡ, ವಯಸ್ಸಿನಲ್ಲಿ ಸಣ್ಣವರಾದರೂ ಕೂಡ ಅವರಿಗೆ ನಾವು ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಲೇಬೇಕು. ಕಾರಣ ಏನಂತಂದರೆ, ನಾವು ನಮಸ್ಕಾರ ಮಾಡುವುದು ಅವರ ವಯಸ್ಸಿಗಲ್ಲ, ಅವರ ರೂಪಕ್ಕಲ್ಲ, ಅವರಿರುವ ಅವರಲ್ಲಿರುವಂತಹ ವಿದ್ಯೆಗೆ. ಆ ಕಾರಣದಿಂದ ಅವರಲ್ಲಿರುವಂತಹ ಸರಸ್ವತಿಗೆ ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ ಎನ್ನುವ ಭಾವನದಿಂದ ನಾವು ನಮಸ್ಕಾರ ಮಾಡಿದರೆ ಖಂಡಿತ ಅದರಿಂದ ನಮಗೆ ಪ್ರಯೋಜನ ಇದ್ದೇ ಇರುತ್ತದೆ. ಅಕ್ ಆಶೀರ್ವಚನಕ್ಕೆ ಅಕ್ಷತೆಗಳಿಗೆ ಏನು ಸಂಬಂಧ, ಅದರ ಬಗ್ಗೆ ನೋಡೋಣ ನೋಡೋಣ. ಅಕ್ಷತೆ ಅಂದರೆ ಅಕ್ಕಿ, ಅದರಲ್ಲಿ ಅರಿಶಿನ, ಸ್ವಲ್ಪ ರೀತಿಯಲ್ಲಿ ಕುಂಕುಮ, ಕೆಲವು ಭಾಗದಲ್ಲಿ ಕೆಲವು ಭಾಗದಲ್ಲಿ ಅಕ್ಷ ಅರಿಶಿನ, ಮತ್ತೊಂದು ತುಪ್ಪ, ಆಕಳ ತುಪ್ಪ, ಇವು ಕೂಡಿಸಿದರೆ ನಮಗೆ ಅಕ್ಷತ ಸಿದ್ಧವಾಗುತ್ತವೆ. ಇದರಲ್ಲಿ ಅಕ್ಕಿ ಚಂದ್ರನಿಗೆ ಕಾರಣ, ಚಂದ್ರಗ್ರಹಕ್ಕೆ ಪ್ರತಿಬಿಂಬ. ಅಕ್ಕಿ ಅಂದರೆ ಮನಸ್ಸಿಗೆ, ಮನಸ್ಸು ಮೇಲೆ ಪ್ರಭಾವ ಇರುತ್ತದೆ ಚಂದ್ರನಿಗೆ. ಅದೇ ರೀತಿಯಲ್ಲಿ ಇಲ್ಲಿ ಅರಿಶಿನ ಗುರುಗ್ರಹದ ಬಣ್ಣ, ಇವೆರಡೂ ಕೂಡಿದಾಗ ಚಂದ್ರ ಮತ್ತು ಗುರು ಸಂಯೋಗದಿಂದ ಅಕ್ಷತಗಳಿಗೆ ಬಲ ಸಿಗುತ್ತದೆ. ಅದೇ ಅಕ್ಷತಗಳನ್ನು ಕೈನಲ್ಲಿ ಇಟ್ಟುಕೊಂಡು ಮಂತ್ರವನ್ನು ಜಪಿಸಿ ಅಥವಾ ಮಂತ್ರವನ್ನು ಹೇಳಿ ಆನಂತರ ಅವರಿಗೆ ಆ ಅಕ್ಷತೆಗಳನ್ನು ನಾವು ತಲೆ ಮೇಲೆ ಹಾಕಿದ್ದಾಗ ಇಲ್ಲಿರುವಂತಹ ಸಹಸ್ರಾದ ಸಹಸ್ರಾರದ ಮೇಲೆ ಆ ಅಕ್ಷತೆಗಳು ಬಿದ್ದಾಗ ಮನಸ್ಸಿನ ಮೇಲೆ ಗುರು ಗ್ರಹದ ಪ್ರಭಾವ ಬಿದ್ದು ಅವರಿಗೆ ಒಳ್ಳೆಯ ಅಭಿವೃದ್ಧಿ ಸಿಗುವುದಕ್ಕೆ, ಅವರಲ್ಲಿರುವಂತಹ ಕೆಟ್ಟ ಆಲೋಚನೆಗಳನ್ನು ನಾವು ಅಲಗಾಡಿಸಿ, ಅಂದರೆ ಈಗ ಒಳ್ಳೆಯ ಭಾವನದಿಂದ ಆಲೋಚನೆ ಮಾಡಿದರೆ ಫಲ ಒಳ್ಳೆಯ ಫಲ ಬರುತ್ತೆ, ಕೆಟ್ಟ ಭಾವನದಿಂದ ನಾವು ಆಲೋಚನೆ ಮಾಡಿದರೆ ಕೆಟ್ಟ ಫಲ ಬರುತ್ತೆ. ಈ ಕೆಟ್ಟ ಆಲೋಚನೆಗಳನ್ನು ತೆಗೆದು ಒಳ್ಳೆಯ ಆಲೋಚನೆ ಬರುವ ರೀತಿಯಲ್ಲಿ ತಲೆ ಮೇಲೆ ಸಹಸ್ರಾರ ಚಕ್ರದ ಮೇಲೆ ನಾವು ಅಕ್ಷತೆಗಳನ್ನು ಹಾಕಿದ್ದಾಗ ಅದರ ಪ್ರಭಾವ ಖಂಡಿತ ಇರುತ್ತದೆ. ಆ ಕಾರಣದಿಂದ ಪ್ರತಿಯೊಬ್ಬರು ಅಂದರೆ ಹಿರಿಯರ ಹತ್ತಿರ ಹೋಗುವುದು ಹೋಗುವಾಗ ಖಂಡಿತ ನಾವು ಅಕ್ಷತೆಗಳನ್ನು ಹಾಕಿಸ್ಕೋಬೇಕು. ಅದೇ ರೀತಿಯಲ್ಲಿ ಮಂತ್ರಕ್ಕೆ ಒಂದು ಶಕ್ತಿ ಇದೆ. ಮಂತ್ರ ಕೂಡ ಕ್ಷಯ ಅಂದರೆ ಅದಕ್ಕೆ ನಾಶ ಇರುವುದಿಲ್ಲ ಮಂತ್ರಕ್ಕೆ. ಅಕ್ಷತೆಗಳು ಕೂಡ ನಾವು ತಗುವಾಗ ಒಂದು ಜಾಗ್ರತೆಯನ್ನು ತಗೋಬೇಕು. ಏನು ಅದು ಅಂತಂದರೆ, ಅಕ್ಕಿ ತಗೋ ತಗೊಳ್ಳುವಾಗ ಅಕ್ಕಿ ಕಟ್ ಕಟ್ಟಾಗಿದ ಅಂದರೆ ಮುರಿದ ಅಕ್ಕಿಗಳನ್ನು ನಾವು ಸ್ವೀಕರಣೆ ಮಾಡಬಾರ್ದು. ಪರಿಪೂರ್ಣವಾದ ಅಕ್ಕಿ ಮಾತ್ರ ಸ್ವೀಕರಣೆ ಮಾಡಬೇಕು. ಅಂದರೆ ಕ್ಷಯ ಇಲ್ಲದ ಅಕ್ಷತೆಯನ್ನು ನಾವು ತಲೆ ಮೇಲೆ ಹಾಕಿಸ್ಕೋಬೇಕು. ಆದ ಕಾರಣದಿಂದ ನಾವು ತ ತಲೆ ಮೇಲೆ ಅಕ್ಷತೆಗಳನ್ನು ಹಾಕಿದ್ದಾಗ ಶುಭ ನಮಗೆ ಆಗುತ್ತದೆ ಖಂಡಿತ, ಇದರಲ್ಲಿ ಎಂತಹ ಅನುಮಾನ ಇಲ್ಲ. ಆದ ಕಾರಣದಿಂದ ಪ್ರತಿಯೊಬ್ಬರು ಕೂಡ ಹಿರಿಯರ ಮುಂದೆ ಹೋಗುವಾಗ ಹಿರಿಯ ಅಕ್ಷತೆ ತಗೊಂಡು ಹೋಗಿ ಅವ್ರ ಕಡೆಯಿಂದ ಆಶೀರ್ವಚನ ತಗೋಬೇಕು ಎಂದು ಹೇಳ್ತಾ ಸ್ವಸ್ತಿ. ಜೈ ಶ್ರೀರಾಮ್.